ಬನ್ನಿ ಪ್ರಿಯ ಕೇಳುಗರೆ, ಶ್ರೀ ಸಿದ್ದೇಶ್ವರ ಸ್ವಾಮಿಗಳು ಕಾಯಕದ ಬಗ್ಗೆ ಏನ್ ಹೇಳ್ತಾರೆ ಕೇಳ್ಕೊಂಡು ಬರೋಣ. ಶ್ರೀಗಳು ಹೀಗೆ ಹೇಳ್ತಾರೆ: ತನ್ನನ್ನು ತನ್ನ ಸೌಖ್ಯವನ್ನು ಮರೆತು ಪರರ ಹಿತಕ್ಕಾಗಿ ಮಾಡುವ ಕಾರ್ಯವೇ ತಪಸ್ಸು. ಅದರಿಂದ ಸತ್ಯ ಸಾಕ್ಷಾತ್ಕಾರ. ಕಷ್ಟ ಕರ್ಮಗಳನ್ನು ಮಾಡುತ್ತಾ ಕಾಮಾದಿ ವಿಷಯಗಳಿಗೆ ಸೋಲದಂತಿರುವುದೇ ತಪಸ್ಸು. ತನಗಾಗಿ ತನ್ನ ಸುಖಕ್ಕಾಗಿ ಮಾಡುವುದೆಲ್ಲ ಜೀವನ ಕರ್ಮ. ಅನ್ಯರಿಗಾಗಿ ಅನ್ಯರ ಸುಖಕ್ಕಾಗಿ ಮಾಡುವುದೆಲ್ಲ ಧರ್ಮಕರ್ಮ. ಒಂದು ದಿನ ಸೂರ್ಯ ಉದಿಸದಿರೆ, ಒಂದು ಗಳಿಗೆ ಗಾಳಿ ಬೀಸದಿರೆ ಪ್ರಪಂಚವೇ ಅಲ್ಲೋಲ ಕಲ್ಲೋಲ. ಸಮಸ್ತ ವಿಶ್ವವೇ ಕಾರ್ಯಶೀಲವಾಗಿರುವಾಗ ಮನುಷ್ಯನು ವಿಶ್ರಮಿಸುವುದು ಹೇಗೆ? ದುಡಿಮೆ ಮತ್ತು ದೇಹವು ಎಲ್ಲವನ್ನೂ ಶರಣರು ಸೊಗಸಾಗಿ ಹೊಂದಿಸಿದರು. ದುಡಿಯುತ್ತಲೇ ದೇವರ ನೆನೆದರು, ದೇವನು ನೆನೆಯುತ್ತಲೇ ಆತ್ಮಸಾಕ್ಷಿಯಾಗಿ ದುಡಿದರು. ಕರ್ಮಯೋಗದಿಂದ, ದುಡಿಮೆಯ ತಪಸ್ಸಿನಿಂದ ಬಂಡೆಗಲ್ಲಿನಂತಹ ಮಾನವನ ಬದುಕು ಹೂವಾಗಿ ಅರಳುತ್ತದೆ. ಕಾರಣ, ಸ್ವರ್ಗವನ್ನು ಕಣ್ಣು ಮುಂದೆ ತಂದು ನಿಲ್ಲಿಸುವ ಶಕ್ತಿಯು ನಮ್ಮ ಕೈಯಲ್ಲಿದೆ. ಆದರೆ ಆ ಕೈಯನ್ನು ದುಡಿಮೆಯ ತಪದಲ್ಲಿ ನಿರಂತರ ತೊಡಗಿಸಬೇಕು. ಯಾವ ಕಾರ್ಯಗಳನ್ನು ಮಾಡಿದರೆ ಮಹಾತ್ಮರು ಕೊಟ್ಟಿರುವ ಜ್ಞಾನದ ದೀವಿಗೆ ಆರುವುದಿಲ್ಲವೋ, ಭಕ್ತಿಯ ಕುಸುಮ ಬಾಡುವುದಿಲ್ಲವೋ, ಅವು ಸತ್ಕಾರ್ಯಗಳು, ಸುಕರ್ಮಗಳು. ಪರಮಾತ್ಮನ ಕಾರುಣ್ಯದ ಕೂಸಾಗಿರುವ ಈ ಪ್ರಪಂಚವನ್ನೆಲ್ಲ ನಾವು ಪ್ರೀತಿಸಬೇಕು. ಅದಕ್ಕಾಗಿ ಆಯುಷ್ಯದ ತುಂಬ ದುಡಿಯಬೇಕು. ಈ ಜಗತ್ತನ್ನು ಕಟ್ಟುವ ಕಾರ್ಯ ಮಾಡುವವರ ಮನದಲ್ಲಿ ಜಗದೀಶ್ವರನ ಮನೆ ಮಾಡಿದ್ದಾನೆ. ದೇಶ ಸೇವೆಯಲ್ಲಿ ಈಶ ಸೇವೆಯೂ ಇದೆ. ಅದನ್ನು ಗುರುತಿಸುವುದಕ್ಕೆ ನಮ್ಮ ದೃಷ್ಟಿ ವಿಶಾಲವಾಗಿರಬೇಕು ಅಂತ ಶ್ರೀಗಳು ಹೇಳ್ತಾರೆ. ಶ್ರೀಗಳು ಧರ್ಮದ ಬಗ್ಗೆ ಹೀಗೆ ಹೇಳ್ತಾರೆ: ಎಲ್ಲ ಮತ ಧರ್ಮಗಳಿಗೂ ತಮ್ಮ ತಮ್ಮದೇ ಆದ ಸಿದ್ಧಾಂತಗಳಿವೆ. ನಮ್ಮ ದರ್ಶನ ನಮಗೆ ಹೇಗೆ ಸರಿಯೋ ಹಾಗೆಯೇ ಅವರ ದರ್ಶನ ಅವರಿಗೆ ಸರಿ. ಹೀಗೆ ಭಾವಿಸಿದಾಗ ವಾದ ವಿವಾದ ಇರುವುದಿಲ್ಲ ಅಂತಾರೆ. ನಮ್ಮ ಹೃದಯಕ್ಕೆ ಕ್ಷಣ ಮಾತ್ರವೂ ಬಿಡುವಿಲ್ಲ. ಅದಕ್ಕೆ ಬಿಡುವಾದರೆ ಜೀವನಕ್ಕೆ ಬಿಡು. ಅಖಂಡ ತಪಸ್ಸೇ ಹೃದಯ ಧರ್ಮ, ಜೀವನದ ಮರ್ಮ ಅಂತಾರೆ ಶ್ರೀಗಳು. ವ್ಯಕ್ತಿ ವ್ಯಕ್ತಿಯ, ವ್ಯಕ್ತಿ ವಸ್ತುವಿನ, ವ್ಯಕ್ತಿ ಪ್ರಪಂಚದ, ವ್ಯಕ್ತಿ ಪರಮಾತ್ಮರ ಮಧ್ಯ ಇರುವ ಮಧುರ ಸಂಬಂಧವೂ ಧರ್ಮ. ವಿಶ್ವಾಸದಿಂದ ಕೂಡುವ ನೀರು ಅಷ್ಟೇ ಅಮೃತಗಿಂತಲೂ ಸವಿ. ವಿಶ್ವಾಸವಿಲ್ಲದ ಪಂಚಪಕ್ವಾನವು ವಿಷಸದೃಶ್ಯ. ವಿಶ್ವಾಸದಿಂದ ಜೀವನ, ಅವಿಶ್ವಾಸದಿಂದ ಜೀವನ ಅಂತ್ಯ. ಧರ್ಮವು ದೇವರಷ್ಟು ಪವಿತ್ರ, ವಿಶ್ವದಷ್ಟು ವಿಶಾಲ. ಸಣ್ಣ ಬೀಜದಲ್ಲಿ ಬೃಹತ್ ವೃಕ್ಷ ಹುದುಗಿದೆ. ಎರಡಕ್ಷರದ ಧರ್ಮ ಪದದಲ್ಲಿ ಪ್ರಪಂಚ, ಪರಮಾತ್ಮ ಎಲ್ಲವೂ ಅಡಗಿದೆ. ಬಡವ ಬಲ್ಲಿದ, ಜ್ಞಾನ ಅಜ್ಞಾನಿ, ಪಾಪ ಪುನೀತ, ಜಾತಿ ವಿಜಾತಿ ಎನ್ನದೆ ಎಲ್ಲರಿಗೂ ಅನ್ನ ಆಶ್ರಯವನ್ನಿತ್ತು ಕಾಪಾಡುವ ಈ ಪವಿತ್ರ ಮಣ್ಣು ಧರ್ಮವಲ್ಲದಿದ್ದರೆ ಇನ್ನಾವುದು ಧರ್ಮ ಅದಕ್ಕೆ ಅಂತ ಕೇಳ್ತಾರೆ.
ಸಂಸಾರದ ಘೋರಾರಣ್ಯದಲ್ಲಿ ನಡೆದು ಮನುಷ್ಯನು ದಣಿಯುವನು. ಧರ್ಮವೃಕ್ಷವು ಅವನಿಗೆ ಚಿರಶಾಂತಿಯನ್ನಿತ್ತು ಕಾಯುತ್ತದೆ. ಹೃದಯದ ಕಹಿಯನ್ನು ಕಳೆದಾಗ ಅತ್ತೆ ಸೊಸೆಯಲ್ಲಿ, ಬಂಧು ಮಿತ್ರರಲ್ಲಿ, ಅಣ್ಣ ತಮ್ಮಂದಿರರಲ್ಲಿ ಭೇದ ಭಾವ ಅಳೆದು ಜೀವನವು ನಂದನವನವಾಗುತ್ತದೆ. ಅದನ್ನು ಸಾಧಿಸಿ ಕೊಡುವುದೇ ಧರ್ಮರಸಾಯನ. ಧರ್ಮವೆಂದರೆ ದೇವರೂ ಹೌದು, ದೇವರತ್ತ ಹೋಗುವ ದಾರಿಯೂ ಹೌದು. ಈ ಅರ್ಥದಲ್ಲಿ ಧರ್ಮವೇ ಬದುಕಿನ ದಾರಿ ಮತ್ತು ಗುರಿ, ಸಾಧನ ಮತ್ತು ಸಾಧ್ಯ. ಸತ್ಯದ ಪ್ರಜ್ಞೆ ಜಾಗೃತಗೊಳಿಸುವ ಸಾಧನ ಧರ್ಮ. ನಮ್ಮ ನಡೆ, ನುಡಿ, ಭಾವ, ಬುದ್ಧಿಯಲ್ಲಿ ಧರ್ಮ ತುಂಬಿದರೆ ಸತ್ಯದ ಪ್ರಜ್ಞೆ ಜಾಗೃತವಾಗುತ್ತದೆ. ಅದರಿಂದ ಬದುಕಿನಲ್ಲಿ ಆನಂದರಸ ಪ್ರವಹಿಸುತ್ತದೆ. ಈ ಜಗತ್ತು ಮತ್ತೆ ಸತ್ಯ ಬೇರೆ ಬೇರೆ ಅಲ್ಲ. ಆದುದರಿಂದ ಸಾಕಾರ ಜಗತ್ತನ್ನು ಕಾಣುವಾಗ ನಿರಾಕಾರ ಸತ್ಯವನ್ನು ಪರಿಭಾವಿಸುವುದೇ ಧರ್ಮ ಶ್ರದ್ಧೆ. ಧರ್ಮವು ನಮ್ಮ ಕ್ರಿಯೆ, ಭಾವ, ಬುದ್ಧಿಯಲ್ಲಿ ಅಳವಡಿಸಬೇಕು. ಆಗ ನಮಗೆ ಸತ್ಯದರ್ಶನ, ಅದರಿಂದ ಆನಂದನುಭಾವ. ಧರ್ಮದ ಪ್ರಮುಖ ಘಟಕ ಶ್ರದ್ಧೆ. ಧರ್ಮ ಪಥದಲ್ಲಿ ವಿಚಾರಕ್ಕಿಂತ ಆಚಾರಕ್ಕೆ ಒಂದು ಗುಂಜಿ ಹೆಚ್ಚು ಮಹತ್ವ. ಒಂದು ಅರ್ಥದಲ್ಲಿ ಆಚಾರವೇ ಧರ್ಮ, ಧರ್ಮವೇ ಆಚಾರ. ಆಚಾರ ಮತ್ತು ಧರ್ಮ ಎರಡನ್ನೂ ಎಂದಿಗೂ ಬೇರ್ಪಡಿಸಲಾಗದು ಅಂತ ಹೇಳ್ತಾರೆ ಶ್ರೀಗಳು.